ಅಲ್ಲ, ಪ್ರಮೋದ್ ಶೆಟ್ಟಿ ಅವ್ರನ್ನ ಈ ಥರ ನೋಡಿ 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 ತುಂಬ ಇಂಟ್ರೆಸ್ಟ್ ಆಗ್ಬಿಟ್ಟಿದೆ ನಮಗೆ. ಬೇರೆ ಕ್ಯಾರೆಕ್ಟ್ರಲ್ಲೇ ಅವ್ರನ್ನ ಊಹಿಸೋಕೆ ಸಾಧ್ಯ ಇಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದ್ಯ ಪ್ರಿಯನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಸಾಮ್ರಾಟ್ ಶೆಟ್ಟಿ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ರಾಜಶೇಖರ್ ಸರ್ ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಆಮೇಲೆ ನಮ್ಮ ಪ್ರೊಡ್ಯೂಸರ್ ಸರ್ನು ತುಂಬ ಶ್ರಮ ವಹಿಸಿದ್ದಾರೆ ಈ ಸಿನಿಮಾಗೆ. ಸೊ ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಕನ್ನಡ ಬೆಳೆಸಿ, ಕನ್ನಡಗೆ ಹಾರೈಸಿ. Thank you.
Shetty ಅಂತ ನಮ್ಮ ಜೊತೆ ರೀಲ್ಸ್ ಮಾಡ್ತಾ ಇದ್ದವರು. ಸೊ ನಾವು ಯಾವ್ದೋ ಶಾರ್ಟ್ ಫಿಲ್ಮ್ಸ್ ಮಾಡ್ತಾ ನಮಗೂ ತುಂಬ ಸಪೋರ್ಟ್ ಮಾಡ್ತಾ ಇದ್ರು. ಈಗ ದೊಡ್ಡ ಸ್ಕ್ರೀನಲ್ಲಿ ಬಂದಿದ್ದಾರೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಸೊ ಪ್ರೀತಿ ಒಂದು ಎಮೋಷನಲ್ಲಿ ಬಿದ್ದು, ಸೊ ಯಾವುದೋ ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಊರೆಲ್ಲ ಬಿಟ್ಬಿಡ್ತಾರೆ. ಸಿನಿಮಾ ಸಖತ್ತಾಗಿ ಬಂದಿದೆ. ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ಕೂಡ ಒಳ್ಳೆ ಥ್ರಿಲ್ಲಲ್ಲಿ ತಗೊಂಡೋಗಿದ್ದಾರೆ. ಸಿನಿಮಾ ತಂಡಕ್ಕೆ ಒಳ್ಳೆದಾಗಲಿ.
ಆಮೇಲೆ ರೊಮ್ಯಾಂಟಿಕ್ ಸೀನ್ ಅಂತೂ ಸಖತ್ತಾಗಿ ಮಾಡಿದ್ದೀರಾ ಬೈ. ಇನ್ನು ಒನ್ಸ್ ಮೋರ್ ಕೇಳಿದ್ರು ಹಾಕಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ನೋಡ್ತೀವಿ cinema.
Thank you, thank you, thank you so much, thank you. ಬನ್ನಿ ಬನ್ನಿ, ಎಲ್ಲರೂ ಕೊಟ್ಬಿಡಿ.
ಮೂವಿ ಎಲ್ಲರೂ ಬಂದು ಥಿಯೇಟರ್ ಬಂದು ನೋಡಿ. ಸೊ ಚೆನ್ನಾಗಿದೆ, ಎಂಟರ್ಟೈನ್ ಆಗಿದೆ. ಈವನ್ ಕೆಲವೊಂದು ಫೈಟ್ ಸೀನ್ಸ್ ಇದೆ, ಚೆನ್ನಾಗಿದೆ ಒಟ್ಟಿನಲ್ಲಿ ನೋಡಿ.
ನಮ್ಮ ಮೂವಿನ ಸಪೋರ್ಟ್ ಮಾಡಿ. ಆ್ಯಂಡ್ ನಮ್ಮ ಇನ್ಫ್ಲೂಯೆನ್ಸರ್ನ ನಾವಿವಾಗ ಥಿಯೇಟರ್ ನೋಡೋದು ನಿಜವಾಗ್ಲೂ ಖುಷಿ ಆಗುತ್ತೆ ನಮಗೂ. ಎಲ್ಲರೂ ಬಂದು ಕನ್ನಡ ಸಿನಿಮಾನ ದಯವಿಟ್ಟು ಥಿಯೇಟರಲ್ಲೇ ಬಂದ್ಬಿಟ್ಟು ನೋಡಿ.
ಮೂವಿ ಮಾತ್ರ ಚೆನ್ನಾಗಿ ಚೆನ್ನಾಗಿದೆ, ಚಿಂದಿ ಆಗಿದೆ. ಒಂದು ಒಳ್ಳೆ ಕಂಟೆಂಟ್ ಮಾಡಿದ್ದಾರೆ, ಎಂಟರ್ಟೈನಿಂಗ್ ಕೂಡ ಇದೆ. ಒಂದು ಕ್ಯೂರಿಯಾಸಿಟಿಯಿಂದ ನಾವು ಏನೇನು ಮೀನ್ಸ್ ಯಾರದು ಅಂತ ಕಂಡುಹಿಡಿಯೋದ್ರಲ್ಲೇ ಒಂದು ಕ್ಯೂರಿಯಾಸಿಟಿ ಇತ್ತು. ಸಕ್ಕತ್ತಾಗಿದೆ. ಬಂದು ಎಲ್ಲ ಮೂವಿನ, ಕನ್ನಡ ಮೂವಿನ ಮೇನ್ ಥಿಯೇಟರ್ಗೆ ಬಂದು ನೋಡಿ, ನಮ್ಮ ಕನ್ನಡ ಇಂಡಸ್ಟ್ರಿನ ಬೆಳೆಸಿ.
ಮೂವಿ ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು ನೋಡಿ.
ಎಲ್ಲರೂ ನೋಡ್ಬೋದು ಮನೆಯವರೆಲ್ಲ.
ಚೆನ್ನಾಗಿದೆ ಮೂವಿ, ಫ್ಯಾಮಿಲಿ ಕರ್ಕೊಂಡು ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ. ಕಾಮಿಡಿ ಚೆನ್ನಾಗಿದೆ, ಸೂಪರ್ ಆಗಿದೆ.
ನಮ್ಗೆ ಬೇಕಾಗಿರೋ ನಮ್ಮ ಮೂವಿ ನಮ್ಗೆ ಇನ್ನೂ ತುಂಬಾ ಖುಷಿ ಆಗ್ತಾ ಇದೆ.
ಗೊತ್ತಿರೋರೆ.
ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ.
ಇವಾಗ ತುಂಬ ಶಬಾಷಾಗೇ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಏನಂತಂದರೆ ಒಂದು ಕ್ಯೂರಿಯಾಸಿಟಿ ಥರ, ಅಂದರೆ ಇಂಟರ್ವ್ಯೂ ಒಂಥರ, ಇಂಟರ್ವ್ಯೂ ಆದಮೇಲೆ ಯಾವ ಥರ ಹೋಗಬೇಕು. ಆ್ಯಂಡ್ ನಮ್ಮ ಫ್ರೆಂಡ್ ಸಾಮ್ರಾಟ್ ಶೆಟ್ಟಿ ಅವರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ರೊಮ್ಯಾನ್ಸ್ ಮಾಡಿದ್ದಾರೆ.
ನೀನು ಮಾಡ್ತೀಯಲ್ಲ.
ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಕಂಟೆಂಟು ಆ್ಯಂಡ್ ಮೂವಿನೂ. ಪ್ರತಿಯೊಬ್ಬರು ಬಂದು ನೋಡಿ, ಕನ್ನಡ ಮೂವಿನ ಕನ್ನಡಿಗರೇ ಬೆಳೆಸಬೇಕು. All the very best.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಣ್ಣ ಚೆನ್ನಾಗಿ ಬೆಳಿಬೇಕು, ಎಲ್ಲರೂ ಅಣ್ಣಂಗೆ ಸಪೋರ್ಟ್ ಮಾಡಿ, ಅಣ್ಣನ ಮೂವಿ ನೋಡಿ ಅಂತ ಹೇಳ್ತಾ ನನ್ನ ಮಾತು.
ತುಂಬಾ ಚೆನ್ನಾಗಿತ್ತು ಮೂವಿ. ನಮ್ಮ ಸಾಮ್ರಾಟ್ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡೋಕ್ಕೆ ತುಂಬಾ ಖುಷಿ ಆಯಿತು. ಸೊ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ಗಳು ಮಾಡ್ತಾ ಇರಲಿ ಸಾಮ್ರಾಟ್ ಅವರು. ಹಂಗೆ ನಮ್ಮನ್ನು ನೋಡ್ಕೊತಾ ಇರಲಿ. Thank you so much. ಈ ಮೂವಿ ನಿಮಗೆ ಒಳ್ಳೆ ಹೆಸರು ತಂದುಕೊಡ್ಲಿ. ತುಂಬಾ ಚೆನ್ನಾಗಿದೆ. ಕನ್ನಡ ಜನತೆ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಮೂವಿನ ನೋಡಿ. ಸಬಾಷ್ ಬಡ್ಡಿ ಮಗನ ಎಲ್ಲರೂ ಸೇರಿ ಗೆಲ್ಲಿಸಿ. Thank you.
Hi ಎಲ್ಲರೂ, ಇವಾಗ ನೋಡಿದ್ರಲ್ಲ, ಎಲ್ಲರೂ ಫ್ಯಾನ್ಸ್ ಎಲ್ಲ ಬಂದ್ಬಿಟ್ಟು ಆಡಿಯನ್ಸ್ಗಳು ಬಂದು ಎಲ್ಲ ಏನೇನು ಹೇಳ್ತಿದ್ದಾರೆ ಸಿನಿಮಾ ಬಗ್ಗೆ ಅಂತ ನೋಡಿದ್ರಲ್ಲ. ದಯವಿಟ್ಟು ನೀವು ಅಷ್ಟೇ, ನೀವು ಇದೇ ಥರ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಸಿನಿಮಾ ಹೇಗಿದೆ ಅಂತ ಹೇಳ್ಬಿಟ್ಟು ನೀವು ನಾಲ್ಕು ಜನಕ್ಕೆ ತಿಳಿಸಿ. Thank you so much.
ಮೂವಿ ತುಂಬ ಚೆನ್ನಾಗಿದೆ. ಪ್ಲೀಸ್ ಎಲ್ಲರೂ ಬಂದು ಥಿಯೇಟರಿಗೆ ಬಂದು ನೋಡಿ. ಒಂದು ಒಳ್ಳೆ ಮೆಸೇಜ್ ಸಹ ಕೊಟ್ಟಿದ್ದಾರೆ. ಕುಡಿದ್ರೆ ಯಾವ ಯಾವ ಥರ ಅವಾಂತರ ಆಗುತ್ತೆ, ಪ್ರತಿಯೊಂದು ಎಲ್ಲ ಹೇಳಿದ್ದಾರೆ. ಸೊ ಪ್ಲೀಸ್ ಈ ಮೂವಿ ಬಂದು ಎಲ್ಲರೂ ಬಂದು ನೋಡಿ. Thank you.
Thank you so much. Movie serious ಆಗು ಚೆನ್ನಾಗಿದೆ. ಎಲ್ಲರೂ ಹೊಸ ಹೊಸ ಆರ್ಟಿಸ್ಟು ಕನ್ನಡದಲ್ಲಿ. ಸೊ ಮೂವಿ ಸೀರಿಯಸ್ ಆಗು ಚೆನ್ನಾಗಿದೆ. ಎಲ್ಲರೂ ಕನ್ನಡದಲ್ಲಿ ಹೊಸ ಹೊಸ ಆರ್ಟಿಸ್ಟ್ ಇದ್ದಾರೆ. ಸೊ ರೀಲ್ಸಿಂದ ಮೂವಿಗೆ ಬರೋದು, ಲೈಕ್ ಎಲ್ಲರೂ ರೀಲ್ಸ್ ಮಾಡ್ತಿರ್ತಾರೆ. There are many influencers and many reels ಮಾಡೋರೆಲ್ಲ ಇರ್ತಾರೆ. ಬಟ್ ಅದನ್ನು ಪ್ರತಿಭೆನ ನೋಡಿ ಕನ್ನಡ ಫಿಲಮ್ಗೆ ತೆಗೆದು ಅವ್ರನ್ನ ಆರ್ಟಿಸ್ಟ್ ಮಾಡೋದು it's new thing and ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಪ್ಲೀಸ್ ಎಲ್ಲರೂ ಮೂವಿನ, ಕನ್ನಡ ಮೂವಿನ ಬಂದು ಥಿಯೇಟ್ರಿಗೆ ನೋಡಿ. Thank you.
Thank you.
ಆ, ಎಲ್ರಿಗೂ ನಮಸ್ಕಾರ. ತುಂಬ ಚೆನ್ನಾಗಿತ್ತು. ಸ್ವಲ್ಪ ಲೇಟಾಗಿ ಬಂದೆ, ಆದರೂ ಸಿನಿಮಾ ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿದೆ. ಒಂದು ಕುತೂಹಲ ಜೊತೆಗೆ ಕಾಮಿಡಿ, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಆಗಿದೆ. ಆ, ಜೊತೆಗೆ ಸಾಮ್ರಾಟು ನನ್ನ ಫ್ರೆಂಡೆ, ಅವನ್ನ ಬಿಗ್ ಸ್ಕ್ರೀನಲ್ಲಿ ನೋಡ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. Thank you.
Picture ಬಂದಿದ್ವಿ ನಾವು. ಯಾವ ಮೂವೀಸ್ ಅಂತ ಕೇಳಲ್ವಾ? ಇಲ್ಲೇ ಇದೆಯಲ್ಲ ಹಿಂದೆ. ಹಾಂ, ಶಬಾಷ್ ಶಬ್ಬಾಷ್ ಬಡ್ಡಿ ಮಗ.
ಬಡ್ಡಿ ಮಗ.
ನನಗೆ ಓದಕ್ಕೆ ಬರಲ್ಲ, ಎಲ್ಲರಿಗೂ ಗೊತ್ತು. ಬಟ್ ಮೂವೀಸ್ ಅಂತೂ ಎಪ್ಪಾಡಿ ಸೂಪರ್ ಆಗಿದೆ ಮೂವೀಸು. ನಮ್ಮ ಪ್ರ ಪ್ರಭು ಶೆಟ್ಟಿ, ಪ್ರಭುನ್ ಪ್ರಮೋದ್ ಶೆಟ್ಟಿ, ಆ, ಕಾಂತಾರ ಮೂವೀಸಲ್ಲಿ ನೋಡಿದ್ದೇವೆ ಅವ್- ಅವ್ರಿಗೆ.
ಪ್ರಮೋದ್ ಶೆಟ್ಟಿ.
ಈ ಫಿಲಮಲ್ಲಿ ನೋಡಿ ನಿಜವಾಗ್ಲೂ ಸೂಪರಿಂದ ಉಪ್ಪರ್ ಗಂಟ ಜೋಕ್ಸ್ ಮಾಡಿ ಮಾಡಿ ನಕ್ಕಿ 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 ಹೊಟ್ಟೆ ಎಲ್ಲ ಉಂಡಾಗ್ಬಿಟ್ಟೈತೆ, ಅಷ್ಟು ನಕ್ಕಿದ್ದೀನಿ. ಸೂಪರಾಗಿದೆ ಮೂವೀಸು. ಎಲ್ಲರೂ ಬಂದು ಫ್ಯಾಮಿಲಿ ಅವ್ರು ನೋಡೋ ಅಂಥ ಮೂವೀಸು. ಆಮೇಲೆ ಡೈಲಾಕು, ಒಂದೊಂದು ಡೈಲಾಕುವೇ ಎಷ್ಟು ಚೆನ್ನಾಗಿದೆ ಅಂದರೆ ಅಪ್ಪ ಬಾಯಿ ಬಿಟ್ಕೊಂಡೆ ಆತ ಕೂತ್ಕೊಂಡು ನಕ್ಕಿರೋದು ನಾನು, ಅಷ್ಟು ಚೆನ್ನಾಗಿದೆ ಮೂವೀಸು. ಬಂದು ನೋಡ್ಬೋದು ಫ್ಯಾಮಿಲಿ ಎಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಡೈಲಾಗು ಚೆನ್ನಾಗಿದೆ, ಸಾಂಗ್ ಅಂತೂ ಸೂಪರಾಗಿದೆ. ಸಾಂಗ್ ಒಂದೊಂದು ಸಾಂಗು ತುಂಬ ಚೆನ್ನಾಗಿದೆ. ಆಮೇಲೆ ಫೈಟಿಂಗು, ಲಾಸ್ಟ್ ಫೈಟಿಂಗ್ ಅಂತೂ ಸೂಪರಾಗಿತ್ತು.
ಸಸ್ಪೆನ್ಸ್ ಇತ್ತು.
ಹೌದು.
ಸಸ್ಪೆನ್ಸ್ ಇತ್ತು, ತುಂಬ ಚೆನ್ನಾಗಿತ್ತು.
ಹೌದು.
ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ಇತ್ತಲ್ಲ, ಅದು ನಮಗೂ ವೆಯ್ಟ್ ಆಗ್ತಾ ಇತ್ತು, ಯಾರು ಕೊಲೆ ಮಾಡ್ತಾರೆ,
ಯಾರು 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 ಅಂತ ಹುಳ ಬಿಡ್ಕೊಂಡು ನೋಡ್ತಾ ಇರ್ತಾರೆ.
ತುಂಬಾ ಚೆನ್ನಾಗಿತ್ತು.
<laughs> ತುಂಬ ಚೆನ್ನಾಗಿತ್ತು ಮೂವೀಸು, ಸೂಪರ್.
ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ವಾಚ್ ಮಾಡೋಕ್ಕೆ ಹೇಳ್ತೀವಿ. ತುಂಬ ಚೆನ್ನಾಗಿದೆ. ಕನ್ನಡ ಮೂವೀಸ್ಗೆ, ಕನ್ನಡ ಜನತೆಗೆ ಎಲ್ಲರಿಗೂ ಎನ್ಕರೇಜ್ ಮಾಡಿ, ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳ್ತೀವಿ.
ಕನ್ನಡ ಪಿಕ್ಚರ್ ನೋಡಿ ಉಳಿಸಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಶಬಾಷ್ ಬಡ್ಡಿ ಮಗನೇ ಸಿನಿಮಾ ನಾನು ಬಂದಿದೆ ಸಾಮ್ರಾಟ್ ಅವ್ರಿಗೋಸ್ಕರ. ಯಾಕೆಂದರೆ ಇಷ್ಟು ದಿನ ರೀಲ್ಸಲ್ಲಿ ನೋಡಿ ಖುಷಿ ಪಡ್ತಿದ್ವಿ, ಅಂಥವ್ರು ಇವಾಗ ಹೀರೋ ಆಗಿದ್ದಾರೆ, ಸೆಕೆಂಡ್ ಹೀರೋ. ತುಂಬ ಸಂತೋಷ ಆಯಿತು. ಸಿನಿಮಾ ಏನೋ ಕಾಮಿಡಿ ಆಗಿರುತ್ತೆ ಅಂದರೆ ಕಾಮಿಡಿ ಜೊತೆಗೆ ಒಳ್ಳೆ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಮೂವಿ ಇದು. ಅಂದರೆ ನಾನು ಇವ್ರದ್ದು ರಿಷಬ್ ಶೆಟ್ಟಿ ಅವ್ರದ್ದು ಬೆಲ್ ಬಟನ್ ನೋಡ್ ಬೆಲ್ ಬಟನ್ ನೋಡಿದಾಗ ಹೆಂಗೆ ಅನಿಸ್ತು, ಅದೇ ರೇಂಜ್ ಫೀಲ್ ಇದೆ. ಒಳ್ಳೆ ಇನ್ವೆಸ್ಟಿಗೇಷನ್, ಕೊನೆವರೆಗೂ ಯಾರು ಮಾಡಿದ್ದಾರೆ ಅಂತ ಅದು ಕಾಮಿಡಿಯಾಗೆ ತೊಗೊಂಡೋಗಿದ್ದಾರೆ. ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ನೋಡಿ ಕನ್ನಡಿಗರನ್ನ ಬೆಳೆಸಿ ಸರ್. ಯಾಕಂದರೆ ಈ ವಾರ ಎಂಟೊಂಬತ್ತು ಸಿನಿಮಾ ರಿಲೀಸ್ ಆಯಿತು ಅನಿಸುತ್ತೆ. ಅಂದ್ರೆ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ದಯವಿಟ್ಟು ನೋಡ್ತಾ ಇದ್ರೆ ಇನ್ನು ಜನ ಗುರುತಿಸ್ತಾರೆ ಸರ್. ಇಲ್ಲಾಂದ್ರೆ ಬೇರೆ ಭಾಷೆಗಳು ಬರ್ತಾನೆ ಇರುತ್ತೆ ಹಾವಳಿ. ನಮ್ಮನ್ನು ನಾವು ಬೆಳೆಸೋಣ. ಅದು ಹೊಸ ಕಲಾವಿದರು, ಅದು ನಮ್ಮ ಕಣ್ಮುಂದೆ ಬೆಳೀತಾ ಇರೋರು ಇವರೆಲ್ಲ. ಇಂಥವ್ರು ಸಪೋರ್ಟ್ ಮಾಡೋಣ ಅಂತ ಕೇಳ್ತಾ ಇದ್ದೀನಿ. Thank you.
Two three four five six seven eight crazy ಸಖತ್ತಾಗಿದೆ,
Cinema ಚೆನ್ನಾಗಿದೆ, ಥ್ರಿಲ್ ಆಗಿದೆ. ನಮ್ಮ ಸಾಮ್ರಾಟ್ ಶೆಟ್ಟಿ ಅವರು ಇದರಲ್ಲಿ ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ.
ಬಾರೋ.
ಅವ್ರಿಗೆ ಒಳ್ಳೇದಾಗ್ಲಿ, ಸಿನಿಮಾಗೆ ಒಳ್ಳೇದಾಗ್ಲಿ, ಸಿನಿಮಾ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಬರಲಿ ಅಂತ ಕೇಳ್ಕೊಂತೀನಿ. ಮುಂದಿನ ನಮ್ಮ ಬಾಲ ಮಾತಾಡ್ತಾರೆ.
ಮಾತಾಡಲ್ಲ ರಂಜಾನ್. ಸಿನಿಮಾ
ಸೂಪರ್ ಆಗಿದೆ ಸಿನಿಮಾ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರಿಗೂ. ನಮ್ಮಿಂದ ಎಲ್ಲರಿಗೂ ಜನಕ್ಕೆ ಗೊತ್ತಾಗ್ಲಿ ಅಂತ.
ಕಾಮಿಡಿ ಚೆನ್ನಾಗಿದೆ.
ಮೌತ್ ಟಾಕು ಮಾತಲ್ಲಿ ಶೇರ್ ಮಾಡಿ.
ಆಮೇಲೆ ರೊಮ್ಯಾಂಟಿಕ್ ಸೀನ್, ಎರಡು ಎರಡು ರೊಮ್ಯಾಂಟಿಕ್ ಸಾಂಗ್ ಮಾಡಿದ್ದಾರೆ.
ಅಪ್ಪಾಜಿ ಅಪ್ಪಾಜಿ ನಮ್ಮ ಇವರು ಯಾರು ನಮ್ಮ ಇವರು ಹೀರೋಯಿನರ ಹೀರೋಯಿನರ್ ಅಣ್ಣ ಅಣ್ಣ ಹೊಡಿತಾರೆ ಆ- ಆ- ಈ ಗೌಡ್ರಿಗೆ ಒಂಥರ ಹುಲಿ ತರ ಹಿಂಗೆ ಟೈಗರ್ ತರ. ಏನ್ ಗುರು ಅದು ಫೈಟು ಮಸ್ತಾಗಿತ್ತು. ಆಮೇಲೆ ನಮ್ಮ ಸರ್ಗೆ ಇದ್ರಲ್ಲಿ ಮನೇಲಿ ಯು ಬತ್ತಿಕ್ಕಿಲ್ಲ, ಸ್ಟೇಷನ್ ಅಲ್ಲಿ ಯು ಬತ್ತಿ ಇಟ್ಬಿಟ್ಟು ಹೊಡಿತಾರಲ್ಲ, ಆ ಸೀನ್ ಅಂತೂ ಇನ್ನ ಅಲ್ಟಿ ಸಖತ್ತಾಗೈತೆ.
ರೊಮ್ಯಾಂಟಿಕ್ ಸಿಂಗ್ ರೊಮ್ಯಾಂಟಿಕ್ ಸಾಂಗ್ ಬಗ್ಗೆ ಮಾತಾಡ್ತಿದ್ದ.
ಆ, ಆಮೇಲೆ ನಮ್ಗೆ ಇನ್ನೊಂದು ಇನ್ನೊಂದು ಒಂದ್ ಒನ್ಸ್ ಮೋರ್ ಬೇಕಾಗಿತ್ತು ಆ ರೊಮ್ಯಾಂಟಿಕ್ ಸಾಂಗು, ಬಟ್ ಅದು ಹಾಕ್ಲಿಲ್ಲ. ಸಕ್ಕದಾಗೈತೆ. ಆಮೇಲೆ ನಮ್ ಸರ್ದು ಇನ್ನೊಬ್ರು ಅವ್ರು ಆ ಇವ್ರು ಇನ್ನೊಂದ್ಸಲ ಹಂಡ್ರೆಡ್ ಪರ್ಸೆಂಟ್ ಥಿಯೇಟ್ರಿಗೆ ಬಂದು
ಏ ಇನ್ನೊಂದ್ಸಲ ಸಿನಿಮಾಗೆ ಹೋಗಿ ನೋಡೋಣ.
ನಾಳೆ ಹೋಗ್ತಾ ಇದೀವಲ್ಲ ಹೋಗು.
ನೋಡ್ತೀವಿ. ಆಮೇಲೆ ಇನ್ನೊಬ್ರು ಪಾಪ ಅವ್ರ ಬಗ್ಗೆ ಹೇಳಲೇಬೇಕು. ಅವರು ಇನ್ನೊಬ್ರು ಹೀರೋ ಜೊತೆ ಇರ್ತಾರಲ್ಲ ಟವಲ್, ಅವ್ರ ಡೈಲಾಗಿಗಂತೂ ಮಸ್ತಾಗಿ ನೆಗಾಡಿದ್ವಿ. ಸಕ್ಕದಾಗೈತೆ ಮೂವಿ ಮಾತ್ರ, ಬೆಂಕಿ.
ಹ್ಞೂ, ಎಲ್ಲ ಸಿನಿಮಾ ತಂಡಕ್ಕೆ
ಫುಲ್ಲು
ಆಮೇಲೆ ಸಾಂಗ್ಗಳು ಸಾಂಗ್ಗಳಂತೂ ಮಸ್ತಾಗವೆ.
ಒಳ್ಳೇದಾಗ್ಲಿ.
ಈ ನಡುವೆ ಈ ತರ ಸಾಂಗ್ಗಳು ನೋಡಿತ್ತೇ ಇಲ್ಲ, ಸಕ್ಕತ್ತಾಗವೆ. ಆಮೇಲೆ ಒಳ್ಳೆ ರೊಮ್ಯಾಂಟಿಕ್ ಆಗಿ ನಮ್ಗೂ ಒಂದ್ ಜಾಲಿ ಮೂಡ್ ಬೇಕಾಗಿತ್ತು.
ಆ ಬೀಚ್ ಸಾಂಗ್ ಅಂತೂ ತುಂಬಾ ಇಷ್ಟ ಆಯ್ತು.
ಇವಾಗ ಸಕ್ ಸಕ್ಕತ್ ಒಂಥರ ನಾವು ಬೇರೆ.
ಅಣ್ಣ ಸೂಪರ್ ಬಿಡೋಣ.
Thank you, thank you sir.
You so much.
<laughs>
Actually ನೀವುಗಳು ನಮ್ಮ ಸಪೋರ್ಟರ್ಸ್ ಮೇಯ್ನಾಗಿ, ಯಾಕಂದ್ರೆ ನೀವುಗಳು ಜನರಿಗೆ ತಲುಪಿಸೋದು. ನಾನು ಜನರುಗಳಿಗೆ ಸಿನಿಮಾ ಬಗ್ಗೆ ನಾನು ಹೇಳೋಕ್ಕೋಗಲ್ಲ, ನಾನು ಹೇಳೋದಿಷ್ಟೇ, ನೀವುಗಳು ಆಡೋ ಮಾತುಗಳು, ನೀವು ಬರೆಯೋ ಒಂದೊಂದು ಪದಗಳು, ನೀವು ಕೊಡೋ ರಿವ್ಯೂಸ್ಗಳು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಲೈಫ್ ಕೆರಿಯರೇ ಚೇಂಜ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಮೇಯ್ನಾಗಿ ನನಗೆ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡಿಸಿದ ಪ್ರಕಾಶ್ ಸರ್ ಹಾಗೂ ಆ, ರಾಜಶೇಖರ್ ಸರ್ ಮತ್ತು ಚೈತ್ರ ಮೇಡಮ್ಗೆ ಸಿಕ್ಕಾಪಟ್ಟೆ thank you so much. ಮೇಯ್ನಾಗಿ ನಾನು ಒಬ್ಬರ ಬಗ್ಗೆ ಮಾತಾಡಬೇಕು. ಸಂಜಯ್ ಬನ್ನಿ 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 ಬನ್ನಿ. ಸಿನಿಮಾ ಸ್ಟಾರ್ಟಿಂಗಿಂದ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಇವರು ಸಂಜಯ್ ಅಂತ. ಸಿನಿಮಾ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಈ ಇವತ್ತು ಮೂವಿ ರಿಲೀಸ್ ಆಗಿದೆ ಅಂದರೆ ತುಂಬ ಮುಖ್ಯ ಪ್ರಾಮುಖ್ಯತೆ ಇವರು ಬರ್ತಾರೆ. ಆ, ನಾನು ಫ್ಯೂಚರ್ ಡೈರೆಕ್ಟ್ರ್ ಇವರು, ಫ್ಯೂಚರ್ ಡೈರೆಕ್ಟ್ರು ಒಂದು ಒಳ್ಳೆ ತುಂಬಾ ತಲೆ ಇದೆ, ಹೆವಿ ಟ್ಯಾಲೆಂಟೆಡ್. ಮುಂದೆ ಒಂದಿನ ಹಂಡ್ರೆಡ್ ಪರ್ಸೆಂಟ್ ದೊಡ್ಡ ಡೈರೆಕ್ಟರ್ ಆಗೇ ಆಗ್ತಾರೆ ಇವರು.
ಬೆಳಿಗ್ಗೆನೂ ಬಂದರೆ ಇವಾಗಲೂ ಬಂದಿದ್ದೀರಾ ನಮ್ಮ ಸಪೋರ್ಟ್ಗೆ, thank you so much. ಅದ್ರ ಜೊತೆ ನಾನು ಒಂದು ವಿಷಯ ಹೇಳಬೇಕು.
ಸಾಮ್ರಾಟ್ ಅವರು ನಿಜವಾಗ್ಲೂ ಈ ಸಿನಿಮಾಗೋಸ್ಕರ ಪ್ರಮೋಷನ್ಸ್ಗಾಗ್ಬೋದು ಅಥವಾ ಇವಾಗಲೂ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿರೋದಾಗ್ಬೋದು, ಇವ್ರಿಗೋಸ್ಕರ ತುಂಬ ಶ್ರಮ ಪಟ್ಟಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ಎಲ್ಲರೂ ಅವ್ರ ಸಿನಿಮಾ ನೋಡಿ, ನಮ್ಮ ಸಿನಿಮಾ ನೋಡಿ ಎಲ್ಲರೂ ಬೆಳೆಸಿ. ಬಟ್ ಸಾಮ್ರಾಟ್ ಅವರೇ, ನಿಜವಾಗ್ಲೂ ನಿಮ್ಮ ಪ್ರಯತ್ನಕ್ಕೆ ಸೀರಿಯಸ್ಲಿ ತುಂಬ ಖುಷಿ ಆಯಿತು. ಅಲ್ಲಿ ಎಲ್ಲರ ಮುಂದೆ ನಾನೇ ಹಿಂದೆ ಮುಂದೆ ಯೋಚನೆ ಮಾಡ್ತಿದ್ದೆ, ಬನ್ನಿ ಹೆಂಗಪ್ಪ ಮಾತಾಡೋದು, ಇಷ್ಟು ಜನ ಇದ್ದಾರೆ ಅಂತ. ಬಟ್ ಅಷ್ಟು ಜನದ ಮುಂದೆನೂ ಬಂದು ಪೀಸ್ಫುಲ್ಲಾಗಿ ಕೇಳೋದಿದೆಯಲ್ಲ ಆಡಿಯನ್ಸ್ ಹತ್ರ, ಅದು ತುಂಬ ಚಿಕ್ಕ ವಿಷಯ ಅಲ್ಲ ಖಂಡಿತ. ಒಳ್ಳೇದಾಗಲಿ. ನನಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಪ್ರೊಡ್ಯೂಸರ್ಗೆ, ಚೈತ್ರಾ ಮೇಡಮ್ ಅವ್ರಿಗೆ, ಪ್ರಕಾಶ್ ಸರ್ಗೆ ಮತ್ತು ನಮ್ಮ ಡೈರೆಕ್ಟರ್ ಸರ್ ರಾಜಶೇಖರ್ ಸರ್ಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. Sanjay ಸರ್ಗೆ, ಸಂಜಯ್ ಸರ್ ನಮ್ದು ಇಡೀ ಸಿನಿಮಾ ಸ್ಟಾರ್ಟಿಂದ ಹಿಡಿದು, ಪ್ರಾರಂಭದಿಂದ ಹಿಡಿದು ಕೊನೆ ಹಂತದವರೆಗೂ, ಇವತ್ತಿನ ಬೆಳಗ್ಗೆ ತನಕ ಮೋಸ್ಟ್ಲಿ ಅವರೊಂದು ವಾರದಿಂದ ನಿದ್ದೆ ಕೂಡ ಮಾಡಿಲ್ಲ ಅಂತ ಅನ್ಕೋತೀನಿ. ಅಷ್ಟು ನಮಗೋಸ್ಕರ, ನಮ್ಮ ಟೀಮ್ಗೋಸ್ಕರ ಓಡಾಡಿದ್ದಾರೆ. Thank you so much Sanjay sir.
ಶಭಾಷ್ ಬಡ್ಡಿ ಮಗನೇ. ಸೊ ಈ ಸಿನಿಮಾ ಹೇಗೆ ಅಂದರೆ, ನಾನು ಆ್ಯಕ್ಚುಲಿ ಬೆಳಗ್ಗೆನೇ ಹೇಳಿದ್ದೀನಿ, ಆ ನೇಮಲ್ಲಿ ಆ ಶೀರ್ಷಿಕೆ ಏನಿದೆಯಲ್ಲ ಅದೇ ನಮಗೆ ತುಂಬ ಮಜಾ ಕೊಡುತ್ತೆ. ಆಡಿಯನ್ಸ್ನ ಎಳ್ಕೊಂಬರೋದೇ ಇದೊಂದು ನಮ್ಮ ಟೈಟಲ್ ಸಭಾಷ್ ಬಡ್ಡಿ ಮಗನೇ. ಸೊ ಅದರಲ್ಲಿ ನನ್ನ ಗೆಳತಿಯಾದಂಥ ಆದ್ಯ ಪ್ರಿಯ ಅವರು ತುಂಬ ಚೆನ್ನಾಗಿ ನಟನೆಯನ್ನು ಮಾಡಿದ್ದಾರೆ. ಅವ್ರ ಬಗ್ಗೆ ಹೇಳೋದೇ ಇಲ್ಲ, ಆಲ್ರೆಡಿ ಪ್ರೀವಿಯಸ್ ತುಂಬ ಸಿನಿಮಾಗಳು ಮಾಡಿದ್ದಾರೆ. ಸೊ ಇದು ಹೊಸತನ ಅಂತ ಏನು ಅನಿಸ್ಲಿಲ್ಲ. ಹಾಂ, ಒಂದು ನೋಡಬೇಕು ಅಂದರೆ ಪ್ರಯತ್ನ ಏನಂದರೆ ಅವಳು ಕ್ಯಾರಿ ಮಾಡಿರೋದಾಗಿರ್ಬೋದು, ಇದೆಲ್ಲ ಒಂದು ಹೊಸತನ ಅನಿಸ್ತಿದ್ದು ನನಗೆ. ಅದೊಂದು ಟಾಸ್ಕು ಅವಳು ತುಂಬ ಚೆನ್ನಾಗಿ ಮಾಡಿದ್ದಾಳೆ, ಅದ್ರ ಬಗ್ಗೆ ಖುಷಿ ಇದೆ. ಮುಂದಿನ ಸಿನಿಮಾಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅವಳಿಗೆ ಯಶಸ್ಸು ಸಿಕ್ಕಲಿ, ಈ ಸಿನಿಮಾ ಕೂಡ ತುಂಬ ಸಕ್ಸಸ್ ಆಗಲಿ, ಎಲ್ಲ ಕನ್ನಡ ಕಲಾಭಿಮಾನಿಗಳು ಬಂದು ಸಿನಿಮಾನ ನೋಡಿ ಹರಿಸ್ಲಿ ಅಂತ ಹೇಳ್ತೀನಿ. So best wishes for Shabaash Baddi.
ಪ್ರಾರಂಭ ಆಗಿದ್ದೆ ನನ್ನ ನಮ್ಮ ಪ್ರಕಾಶ್ ಅವರ ಒಂದು ಕಾಂಬಿನೇಷನಲ್ಲಿ. ಇದು ಎರಡು ವರ್ಷಗಳ ಹಿಂದೆ ನಾವು ಶುರು ಮಾಡಿದ್ವಿ. ಸಿನಿಮಾ ಅದ್ಭುತವಾಗಿ ಮೂಡಿಬರೋದಕ್ಕೆ ನಮ್ಮ ಪ್ರಕಾಶ್ ಅವರ ಒಂದು ಆರ್ಥಿಕ ನೆರವು ನಮಗೆ ತುಂಬ ಅವಶ್ಯಕತೆ ಇತ್ತು. ಅವರು ನನ್ನ ಕತೆಗೆ, ನನ್ನ ಗ ಗ ಸನ್ನಿವೇಶಗಳಿಗೆ ತಕ್ಕನಾದ ಎಲ್ಲ ಇದನ್ನು ಅವರ ಒದಗಿಸ್ಕೊಟ್ಟು ಈ ಸಿನಿಮಾ ಈ ಮಟ್ಟಕ್ಕೆ ಬರುವ ಥರದಲ್ಲಿ ಮಾಡಿಕೊಟ್ಟಿದ್ದಾರೆ. ನಮಗೆ ಭಾಳ ಸಂತೋಷ ಆಗ್ತಾಯಿದೆ. ಪಬ್ಲಿಕ್ ಜೊತೆ ನಾವು ಸಿನಿಮಾ ನೋಡಿದಾಗ ನಾವು ಪಟ್ಟಿರುವಂಥ ಶ್ರಮ ಅವರ ಮುಖದಲ್ಲಿ ಬರ್ತಾ ಬರ್ತಾ ಇದ್ದಂಥ ಎಕ್ಸ್ಪ್ರೆಷನ್ಗಳಿಂದ ನಮಗೆ ಭಾಳ ಸಂತೋಷ ಆಗಿದೆ. ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಿಗೆ ಬನ್ನಿ, ಮೊಬೈಲ್ಗಳನ್ನ ಬಿಡಿ, ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರಲ್ಲಿ ಸಿನಿಮಾಗಳನ್ನ ನೋಡಿ, ನಮ್ಮಂಥ ಕಲಾವಿದರುಗಳನ್ನ ಪೋಷಣೆ ಮಾಡಿ ಪಾಲಿಸಿ, ನಮ್ಮನ್ನು ಒಂದು ನಮಗೆ ಒಂದು ತುತ್ತು ಅನ್ನ ಹಾಕಿ. ಇದನ್ನು ನಾನು ಕನ್ನಡ ಸಿನಿಮಾದ ಎಲ್ಲ ಪ್ರೇಕ್ಷಕರಿಗೂ ಕೇಳ್ಕೊತೀನಿ. ನಾನು ದಯವಿಟ್ಟು ಕನ್ನ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ಬಂದು ನೋಡಿ. ಧನ್ಯವಾದಗಳು.